ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿಗಳಲ್ಲಿ ಮಹೇಶ್ವರನಿಗೆ ಮೀಸಲಾದ ಹಬ್ಬವೇ ಮಹಾಶಿವರಾತ್ರಿ. ಶಿವರಾತ್ರಿ ಅಂದರೆ ಸಾಕು, ಹಿಂದೂಗಳಿಗೆ ಆಧ್ಯಾತ್ಮಿಕ ಉತ್ಸವ. ರಾತ್ರಿ ಇಡೀ ಶಿವನನ್ನ ನೆನೆದು ಆಚರಿಸುವ ಈ ಶಿವರಾತ್ರಿಯ ಮಹತ್ವ ಹೇಳುವುದೇ ಒಂದು ಸಂಭ್ರಮ. ಮಾಘ ಮಾಸದ ಬಹುಳ ಚತುರ್ದಶಿಯಂದು ಶಿವರಾತ್ರಿಯನ್ನು ಆಚರಿಸಲಾಗುತ್ತೆ. ಅದು ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿನಲ್ಲಿಯೇ ಬರುತ್ತದೆ. ಶಿವರಾತ್ರಿಯನ್ನು ಏಕೆ ಆಚರಿಸಲಾಗುತ್ತೆ? ಶಿವರಾತ್ರಿ ಹಿಂದಿನ ಪುರಾಣದ ಕಥೆಗಳೇನು? ಶಿವ ಮತ್ತು ಪಾರ್ವತಿ ಮದುವೆಯಾದ ದಿನವೇ ಶಿವರಾತ್ರಿಯ ಅಥವಾ ಇನ್ನಾವುದಾದರೂ ಕತೆ ಶಿವರಾತ್ರಿಗೆ ಸಂಬಂಧಿಸಿದೆಯಾ? ಶಿವರಾತ್ರಿ ಆಚರಣೆ ಹೇಗೆ ಮಾಡಬೇಕು? ಉಪವಾಸವನ್ನು ಹೇಗೆ ಮಾಡಬೇಕು? ಯಾಮ ಪೂಜೆ ಅಂದ್ರೇನು? ಈ ಎಲ್ಲ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಈಗ ಮೊದಲೇ ಹೇಳಿದಂತೆ ಶಿವ ಮತ್ತು ಪಾರ್ವತಿಯ ಮದುವೆ. ಶಿವ ಪಾರ್ವತಿಯನ್ನ ಮದುವೆಯಾದ ದಿನದ ಸಂಭ್ರಮದ ಸವಿನೆನಪಿಗಾಗಿ ಮಹಾಶಿವರಾತ್ರಿ ಎಂದು ದೇವಾನುದೇವತೆಗಳಿಂದ ಮೊದಲುಗೊಂಡು ಸಾಮಾನ್ಯ ಜನರು ಆಚರಿಸ್ತಾರೆ. ಶಿವನ ಅತ್ಯಂತ ಸಂತೋಷದ ದಿನ ಈ ದಿನ. ಭಕ್ತಾದಿಗಳು ಏನೇ ಕೇಳಿದ್ರೂ ಭೋಲೆಶಂಕರ ಕೂಡಲೇ ಕರುಣಿಸ್ತಾನೆ. ಮತ್ತೊಂದು ಕಥೆಯ ಪ್ರಕಾರ ಶಿವ ತಾಂಡವವೂ ಹೌದು. ಶಿವ ಮೊಟ್ಟ ಮೊದಲ ಬಾರಿಗೆ ತಾಂಡವ ನೃತ್ಯವನ್ನು ಮಾಡಿದ ದಿನವೇ ಮಹಾಶಿವರಾತ್ರಿ ಅಂತ ಹೇಳಲಾಗುತ್ತೆ. ಇನ್ನೂ ಒಂದು ಕಥೆಯ ಪ್ರಕಾರ ಮಹಾಶಿವನು ಮೊದಲ ಬಾರಿಗೆ ಲಿಂಗಾವತಾರದಲ್ಲಿ ಕಾಣಿಸಿಕೊಂಡ ದಿನವನ್ನೇ ಮಹಾಶಿವರಾತ್ರಿ ಆಚರಣೆಯಾಗಿ ಆಚರಿಸಲಾಗುತ್ತೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಒಮ್ಮೆ ಬ್ರಹ್ಮ ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯಕ್ಕೆ ಜಗಳ ನಡೆಯುತ್ತೆ. ಆಗ ಇವರ ಜಗಳವನ್ನು ತಪ್ಪಿಸಲು ಮಹಾದೇವನು ಅಗ್ನಿಕಂಬದ ರೂಪದಲ್ಲಿ ಬಂದು ನಿಂತು ತನ್ನ ಮೂಲವನ್ನು ಕಂಡುಹಿಡಿಯಲು ಅವರಿಬ್ಬರಿಗೂ ಸೂಚಿಸ್ತಾನೆ. ಆಗ ಹಂಸದ ರೂಪ ತಾಳಿದ ಬ್ರಹ್ಮದೇವ ಅಗ್ನಿಕಂಬದ ಶಿರವನ್ನು ಹುಡುಕಲು ಮೇಲ್ಮುಖವಾಗಿ ಹಾರುತ್ತಾನೆ. ವಿಷ್ಣು ವರಾಹಾವತಾರವನ್ನು ತಾಳಿ ಕಂಬದ ತಳವನ್ನು ಹುಡುಕಲು ಪಾತಾಳಕ್ಕೆ ತೆರಳುತ್ತಾನೆ. ಎಷ್ಟೇ ಮುಂದೆ ಮುಂದೆ ಸಾಗಿದರೂ ಇಬ್ಬರಿಗೂ ಕಂಬದ ಅಂತ್ಯವೆನ್ನುವುದೇ ಸಿಗುವುದಿಲ್ಲ. ಅನಂತವಾಗಿರುವ ಶಿವನ ಶಕ್ತಿಯನ್ನು ನೋಡಿದ ಮಹಾವಿಷ್ಣು ಹಾಗೂ ಬ್ರಹ್ಮರಿಗೆ ಸತ್ಯದ ಅರಿವಾಗುತ್ತದೆ. ಆದರೆ ಶಿವನ ಜಡೆಯಿಂದ ಕೆಳಕ್ಕೆ ಬೀಳುತ್ತಿದ್ದ ಕೇದಗೆ ಪುಷ್ಪದ ಬಳಿ ಬ್ರಹ್ಮನು ನೀನು ಎಲ್ಲಿಂದ ಬೀಳುತ್ತಿದ್ದೀಯಾ ಎಂಬ ಪ್ರಶ್ನೆಯನ್ನ ಕೇಳ್ತಾನೆ. ಆಗ ಆ ಕೇದಗೆ ಪುಷ್ಪವು ನಾನು ಅಗ್ನಿಕಂಬದ ಶಿರದಿಂದ ಬೀಳುತ್ತಿದ್ದೇನೆ ಎನ್ನುವ ಉತ್ತರವನ್ನ ನೀಡುತ್ತೆ. ಆಗ ಬ್ರಹ್ಮನು ಶಿವನಲ್ಲಿ ಬಂದು ಕೇದಗೆ ಪುಷ್ಪವನ್ನ ತೋರಿಸಿ ನಾನು ಅಗ್ನಿಕಂಬದ ಶಿರಭಾಗವನ್ನ ನೋಡಿರುವುದಾಗಿಯೂ ಅಲ್ಲಿಂದಲೇ ಈ ಕೇದಗೆ ಪುಷ್ಪವನ್ನ ತಂದಿರುವುದಾಗಿಯೂ ಹೇಳುತ್ತಾನೆ. ಕೇದಗೆ ಪುಷ್ಪ ಹಾಗೂ ಬ್ರಹ್ಮದೇವರ ಇಬ್ಬರ ಮೋಸವನ್ನ ತಿಳಿದಂತ ಮಹಾದೇವನು ಬ್ರಹ್ಮನನ್ನ ಯಾರೂ ಕೂಡ ಪೂಜಿಸಬಾರದು, ಇಂದಿನಿಂದ ಯಾರು ಕೂಡ ಭೂಲೋಕದಲ್ಲಿ ಬ್ರಹ್ಮನಿಗೆ ಪೂಜೆಯನ್ನ ಸಲ್ಲಿಸಬಾರದು ಎಂಬ ಶಾಪವನ್ನ ಕೊಡ್ತಾನೆ. ಹಾಗೆ ಲಿಂಗರೂಪವನ್ನ ತಾಳ್ತಾನೆ ಮಹಾದೇವ. ಹೀಗಾಗಿ ಈ ದಿನವನ್ನ ಶಿವರಾತ್ರಿ ಎಂದು ಆಚರಿಸಲಾಗುತ್ತೆ. ಅಷ್ಟೇ ಅಲ್ಲದೆ ಶಿವಪೂಜೆಯಲ್ಲಿ ಕೇದಗೆ ಪುಷ್ಪವನ್ನ ನಿಷೇಧ ಮಾಡಲಾಗುತ್ತೆ. ಕೇದಗೆ ಪುಷ್ಪ ಕೂಡ ಮಹಾದೇವನಿಗೆ ಸುಳ್ಳನ್ನ ಹೇಳಿದ ಕಾರಣ ಮಹಾದೇವನು ಮಹಾದೇವನ ಪೂಜೆಯಲ್ಲಿ ಕೇದಗೆ ಪುಷ್ಪವನ್ನ ನಿಷೇಧಿಸ್ತಾನೆ. ಹಾಗಾಗಿ ಶಿವಪೂಜೆಯಲ್ಲಿ ಕೇದಗೆಯನ್ನ ನಿಷೇಧಿಸಲಾಗಿದೆ. ಸ್ನೇಹಿತರೆ, ಶಿವರಾತ್ರಿ ಅಂದರೆ ನೆನಪಾಗುವುದು ಜಾಗರಣೆ. ಒಂದು ಇಡೀ ದಿನ ಹಾಗೂ ರಾತ್ರಿ ಶಿವನನ್ನ ಭಕ್ತಿಪೂರ್ವಕವಾಗಿ ಮನಸ್ಸನ್ನ ಪೂರ್ತಿ ಶ್ರದ್ಧಾ ಭಕ್ತಿಯನ್ನ ಕೇಂದ್ರೀಕರಿಸಿಕೊಂಡು ಪೂಜಿಸಬೇಕು. ಸೃಷ್ಟಿ ಸ್ಥಿತಿ ಲಯಗಳ ಕಾರಣೀಕರ್ತ ಶಿವನನ್ನ ಈ ದಿನ ಹಾಡಿ ಕೊಂಡಾಡಲಾಗುತ್ತದೆ. ದೇಶದೆಲ್ಲೆಡೆ ಶಿವರಾತ್ರಿ ಎಂದರೆ ಒಂದು ರೀತಿಯ ಸಂಭ್ರಮವೇ ಮನೆ ಮಾಡುತ್ತೆ. ಈ ದಿನ ಶಿವ ದೇವಾಲಯಗಳಲ್ಲಂತೂ ಭಕ್ತರಿಂದ ದೇವಾಲಯ ತುಂಬಿ ತುಳುಕುತ್ತದೆ. ಅದರಲ್ಲೂ ಜಾಗರಣೆಯ ಸಂದರ್ಭದಲ್ಲಂತೂ ಶಿವ ದೇವಾಲಯದಲ್ಲಿ ಶಿವನ ಭಕ್ತರು ಶಿವನನ್ನ ಕುರಿತು ಹಾಡಿ ಹೊಗಳುತ್ತಾ ನೃತ್ಯವನ್ನೇ ಮಾಡುತ್ತಾರೆ. ಅವತ್ತಿನ ದಿನ ಶಿವಲಿಂಗಕ್ಕೆ ಎಲ್ಲಿಲ್ಲದ ಅಲಂಕಾರವನ್ನು ಕೂಡ ಮಾಡ್ತಾರೆ. ಇಡೀ ದಿನ ಇಡೀ ರಾತ್ರಿ ದೇವಾಲಯಗಳಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೂಜಾ ಪುನಸ್ಕಾರಗಳು, ಪ್ರಸಾದ ವಿತರಣೆ, ಹೀಗೆ ಹಲವಾರು ಭಕ್ತಿಪೂರ್ವಕ ವಿಧಾನಗಳಿಂದ ಜಾಗರಣೆಯನ್ನು ಸಂಪನ್ನಗೊಳಿಸಲಾಗುತ್ತೆ. ಸ್ನೇಹಿತರೆ, ಉಪವಾಸಕ್ಕೆ ಅದರೇ ಆದ ಮಹತ್ವವೂ ಇದೆ. ಮಹಾಶಿವರಾತ್ರಿ ಅಂದರೆ ಆ ದಿನದ ಪ್ರಾಮುಖ್ಯತೆ ಉಪವಾಸ ಹಾಗೂ ಜಾಗರಣೆ. ಯಾವುದೇ ವಯೋಮಿತಿ ಇಲ್ಲದೆ ಎಲ್ಲರೂ ಭಕ್ತಿಯಿಂದ ಉಪವಾಸವನ್ನು ಮಾಡ್ತಾರೆ. ಈ ದಿನ ಕೇವಲ ಫಲಾಹಾರಗಳನ್ನು ಮಾತ್ರ ಸೇವಿಸ್ತಾರೆ. ದೇವಸ್ಥಾನಗಳಲ್ಲಿ ಈ ದಿನ ವಿಶೇಷ ಪ್ರಸಾದವನ್ನು ಕೊಡ್ತಾರೆ.
ಶಿವನಿಗೆ ಹೆಚ್ಚು ಮಡಿ ಮೈಲಿಗೆ ಶಾಸ್ತ್ರಾದಿಗಳು ಆಗಬೇಕೆಂದೇನಿಲ್ಲ. ಮಹೇಶ್ವರನ ಪೂಜೆಗೆ ಬೇಕಾಗಿರುವುದು ಶುದ್ಧ ಮನಸ್ಸು. ಶುದ್ಧ ಮನಸ್ಸಿನಿಂದ ಶುಭ್ರ ವಸ್ತ್ರಗಳನ್ನು ತೊಟ್ಟು ಶಿವರಾತ್ರಿಯ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವಲಿಂಗ ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ. ಈ ದಿನ ಮನೆಯಲ್ಲಿ ಅಥವಾ ಹತ್ತಿರದ ಯಾವುದೇ ಶಿವದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರೆ ಶುಭವಾಗುತ್ತದೆ. ಶಿವರಾತ್ರಿಯಂದು ಶಿವನಿಗೆ ಬಿಲ್ವಪತ್ರೆಗಳ ಪೂಜೆ ವಿಶೇಷವಾದದ್ದು. ಹಾಗಾಗಿ ಈ ದಿನ ಬಿಲ್ವಪತ್ರೆಯ ಪೂಜೆಯನ್ನು ಮಾಡಿ. ಯಾವುದೇ ಹೂಗಳು ಸಿಗಲಿಲ್ಲ ಅಂದರೂ ಕೂಡ ಬಿಲ್ವಪತ್ರೆ ಹೂವಿನಿಂದ ಶಿವನ ಶಿವನ ಪೂಜೆಯನ್ನು ಮಾಡಬಹುದು. ಸ್ನೇಹಿತರೆ, ಶಿವರಾತ್ರಿಯ ದಿನ ಆಚರಣೆ ಕೇವಲ ಆಧ್ಯಾತ್ಮಿಕವಲ್ಲ. ಈ ದಿನ ಶಿವ ನಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡ್ತಾನೆ. ಶಾಂತಿ, ನೆಮ್ಮದಿ, ಪ್ರೀತಿಯನ್ನು, ನಂಬಿಕೆಯನ್ನು ತುಂಬ್ತಾನೆ. ಕೈಲಾಸವಾಸ ಪರಶಿವನು ಕೋಟಿ ಕೋಟಿ ಭಕ್ತರು ಕೊಂಡಾಡುವ ದಿನವೇ ಶಿವರಾತ್ರಿ. ಸಿಹಿ ಖಾದ್ಯಗಳನ್ನು ಮಾಡಿ ಶಂಭೋ ಶಂಕರನಿಗೆ ಅರ್ಪಿಸಿ ಭಕ್ತಾದಿಗಳು ಪುನೀತರಾಗ್ತಾರೆ. ಅದರಲ್ಲೂ ಈ ದಿನ ಮಾಡುವ ವಿಶೇಷವಾದ ನೈವೇದ್ಯ ತಂಬಿಟ್ಟು. ತಂಬಿಟ್ಟನ್ನು ಮಾಡಿ ಶಿವನಿಗೆ ನೈವೇದ್ಯವನ್ನು ಮಾಡ್ತಾರೆ. ಶಿವ ಆಭರಣ ಪ್ರಿಯನಲ್ಲ, ಅತ್ಯಂತ ಸರಳ, ಪ್ರಾಮಾಣಿಕತೆಗೆ ಹೆಸರಾದವನು, ಸರಳ ಪೂಜೆಗೆ ಒಲಿಯುವವನು. ಹಾಗಾಗಿ ಹಾಲು, ಜೇನು ಮೊದಲಾದವುಗಳಿಂದ ಶಿವನಿಗೆ ಅಭಿಷೇಕ ಮಾಡಬೇಕು. ಅಭಿಷೇಕ ಪ್ರಿಯ ನಮ್ಮ ಶಿವ. ಶಿವನಿಗೆ ಅತಿ ಶ್ರೇಷ್ಠವಾಗಿರುವ ಬಿಲ್ವಪತ್ರೆಯ ಅಭಿಷೇಕವನ್ನೂ ಮಾಡಿ. ಹಾಗೆ ಶಿವನ ನಾಮಗಳನ್ನು ಜಪಿಸಿ. ಮೋಡಗಳೇ ಇಲ್ಲದ ಶುಭ್ರ ಆಕಾಶದಲ್ಲಿ ಬಂದಿರುವ ಚಂದ್ರನ ಬೆಳಕಿನಲ್ಲಿ ಶಿವನಿಗೆ ಅಭಿಷೇಕ ಮಾಡಿ ಆರಾಧಿಸುವುದೇ ಅತ್ಯಂತ ಶ್ರೇಷ್ಠ. ಶಿವರಾತ್ರಿಯ ದಿನವಿಡೀ ಉಪವಾಸ ಮಾಡಿ ಜಾಗರಣೆ ಮಾಡಿ ಶಿವನನ್ನು ಆರಾಧಿಸಿದರೆ ಸಕಲ ಪಾಪಗಳೂ ಕಳೆಯುತ್ತೆ. ನೂರಾರು ವಿಧದಲ್ಲಿ ನೂರಾರು ಬಗೆಯಲ್ಲಿ ದೇಶದ ಎಲ್ಲೆಡೆ ಶಿವನನ್ನು ಆರಾಧಿಸ್ತಾರೆ. ಭಕ್ತಿಯಿಂದ ಬೇಡಿದರೆ ಬೇಡಿದ್ದೆಲ್ಲ ಕೊಡುವ ಆ ಪರಶಿವ ಎಲ್ಲರಿಗೂ ಶ್ರೇಯಸ್ಸನ್ನು ಕೊಡ್ತಾನೆ. ಸ್ನೇಹಿತರೆ, ಇದರಲ್ಲಿ ಪ್ರಮುಖವಾದ ವಿಷಯವೆಂದರೆ ಈ ದಿನ ಸ್ವಲ್ಪ ಎಳ್ಳನ್ನು ನೀರಿಗೆ ಹಾಕಿಕೊಂಡು ಸ್ನಾನವನ್ನು ಮಾಡಬೇಕು. ಹೀಗೆ ಮಾಡಿದರೆ ನಮ್ಮಲ್ಲಿರುವಂತಹ ದಟ್ಟ ದಾರಿದ್ರ್ಯ ಕಳೆಯುತ್ತೆ. ಹಣೆಗೆ ವಿಭೂತಿಯನ್ನು ಧರಿಸಿ, ರುದ್ರಾಕ್ಷಿ ಮಾಲೆಯನ್ನು ಧರಿಸಿ ಶಿವಸ್ಥಾನಕ್ಕೆ ಹೋಗಿ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ದೇಶ ಕಾಲಗಳನ್ನು ಹೇಳಿ ಶಿವಪೂಜೆಯನ್ನು ಮಾಡುವ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ದಿನ ಹೇಳಬೇಕಾದ ಪ್ರಮುಖ ಪ್ರಾರ್ಥನೆ ಹೀಗಿದೆ. ದೇವದೇವ ಮಹಾದೇವ ನೀಲಕಂಠ ನಮೋಸ್ತುತೆ, ಕರ್ತುಮಿಚ್ಛಾಮ್ಯಹಂ ದೇವ ಶಿವರಾತ್ರಿ ವ್ರತಂ ತವ, ತವ ಪ್ರಭಾವಾದ್ ದೇವೀಶ ನಿರ್ವಿಘ್ನೇನ ಭವಾದಿದಂ, ಕಾಮಾದ್ಯಃ ಶತ್ರವೋ ಮಾಂ ವೈ ಪೀಡಾಂ ಕುರ್ವಂತು ನೈವಹಿ. ಅಂದರೆ ಯಾವುದೇ ತೊಂದರೆ ಇಲ್ಲದೆ ನಾನು ಮಾಡುವಂತಹ ಶಿವರಾತ್ರಿ ಪೂಜೆ ಸುಗಮವಾಗಿ ನೆರವೇರಲಿ ತಂದೆ ಅಂತ ಕೇಳಿಕೊಳ್ಳೋದು. ಸ್ನೇಹಿತರೆ, ಶಿವರಾತ್ರಿಯ ದಿನ ಯಾಮ ಪೂಜೆ ಅತಿ ಮುಖ್ಯವಾಗಿದೆ. ಹಾಗಾದರೆ ಯಾಮ ಪೂಜೆ ಅಂದ್ರೇನು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ಯಾಮ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.